ನಮಸ್ಕಾರ, SN ನ್ಯೂಸ್ಗೆ ಸ್ವಾಗತ.
ಬಲ್ಲಟಗಿ ಪ್ರೀಮಿಯರ್ ಲೀಗ್ ಕ್ರಿಕೆಟ್ ಪಂದ್ಯಾವಳಿಗೆ ಚಾಲನೆ. ಯುವಕರು ದೈಹಿಕವಾಗಿ, ಮಾನಸಿಕವಾಗಿ ಮತ್ತು ಸದೃಢವಾಗಿರಲು ಕ್ರೀಡೆಗಳು ಅವಶ್ಯವಾಗಿದ್ದು ಎಂದು ಶಾಸಕ ಜಿ. ಹಂಪಯ್ಯ ನಾಯಕ ಹೇಳಿದರು. ಸಿರವಾರ ತಾಲೂಕಿನ ಬಲ್ಲಟಗಿ ಗ್ರಾಮದಲ್ಲಿ ಮಂಗಳವಾರ ಚಂದಾವಳಿ ಆವರಣದಲ್ಲಿ ಹಮ್ಮಿಕೊಂಡಿದ್ದ ಪ್ರೀಮಿಯರ್ ಲೀಗ್ ಕ್ರಿಕೆಟ್ ಪಂದ್ಯಾವಳಿಗೆ ಚಾಲನೆ ನೀಡಿ ಮಾತನಾಡಿದರು. ಕ್ರೀಡೆಯಲ್ಲಿ ಸೋಲು ಗೆಲುವನ್ನು ಸಮಾನವಾಗಿ ಸ್ವೀಕರಿಸಬೇಕು. ಯಾವುದೇ ವೈಯಕ್ತಿಕ ಪ್ರತಿಷ್ಠೆ ತೆಗೆದುಕೊಳ್ಳದೆ ಕ್ರೀಡಾ ಮನೋಭಾವದಿಂದ ಸ್ನೇಹ ಸೌಹಾರ್ದತೆಯಿಂದ ಪಂದ್ಯಾವಳಿಯನ್ನು ಯಶಸ್ವಿಗೊಳಿಸುವಂತೆ ಯುವಕರಿಗೆ ಸಲಹೆ ನೀಡಿದರು. ಪ್ರೀಮಿಯರ್ ಲೀಗ್ ಕ್ರಿಕೆಟ್ ಪಂದ್ಯಾವಳಿಯಲ್ಲಿ ವಿಜೇತರಾದ ತಂಡಕ್ಕೆ ಪ್ರಥಮ ಬಹುಮಾನ 21,000 ನಗದು ಬಹುಮಾನವಾಗಿ ನೀಡುವುದಾಗಿ ಡಿ. ಅರುಣಕುಮಾರ ನಾಯಕ್, ದ್ವಿತೀಯ ಬಹುಮಾನ 11,000 ನಗದು ಬಹುಮಾನ ನೀಡುವುದಾಗಿ ಡಿ.ಸಿ. ಹನುಮಂತರಾಯ ನಾಯಕ್, ಆನಂದ ನಾಯಕ್ ತಿಳಿಸಿದರು. ಈ ಸಂದರ್ಭದಲ್ಲಿ ರಂಗಾರೆಡ್ಡಿ ವೈ, ಸುರೇಶಗೌಡ, ವೀರೇಶಗೌಡ ಹೊಸಮನಿ, ಮರಿಸ್ವಾಮಿ, ನಗರಮಠ ಗ್ರಾಮ ಪಂಚಾಯಿತಿ ಸದಸ್ಯ ನಾಗರಾಜ ಮ್ಯಾಕಲ್, ಬಸವರಾಜ ಮಲ್ಲಟ್, ನಾಗರಾಜ ಮಲ್ಲಟ್, ಪ್ರವೀಣಕುಮಾರ, ಬೀರಪ್ಪ, ಜಿ. ಮಾರೆಪ್ಪ ಸೇರಿದಂತೆ ಇತರರು ಇದ್ದರು. ವರದಿ: ಬಿ. ರಮೇಶ್, ಬಲ್ಲಟಗಿ.
ಓದಬೇಕು, IAS officer ಆಗಬೇಕು ಮತ್ತು ಇನ್ನೂ ದೊಡ್ಡ ಆಫೀಸರ್ ಆಗ್ಬೇಕಂತಕ್ಕಂಥ ಛಲ ಇದ್ದಾಗ ಮಾತ್ರ ಆ ಕೆಲಸ ಪೂರ್ತಿ ಆಗ್ತಂತಕ್ಕಂಥ ಕೆಲಸ ತಾವು ಕಂಡುಕೊಳ್ಬೇಕು. ಹಾಗಾಗಿ ಅದರ ಜೊತೆಗೆ ಈ ಕ್ರೀಡೆ ಕೂಡ ಬಹಳ ಉತ್ತಮವಾದ. ಇವತ್ತು ಮನುಷ್ಯನಿಗೆ ಇವತ್ತೇನಪ್ಪ ಅಂತಂದರೆ, ಕ್ರೀಡೆ ಅಂದರೆ ಮನುಷ್ಯನಿಗೆ ಉತ್ಸವ, ಉಲ್ಲಾಸ ತರತಕ್ಕಂಥ ಒಂದು ಕ್ರೀಡಾ. ಅದರ ಜೊತೆಗೆ ಇವತ್ತು ಆರೋಗ್ಯ ಕೂಡ ಗಟ್ಟುಮುಟ್ಟಾದಂಥ ಕೆಲಸ ಇವತ್ತು ಮನುಷ್ಯನಲ್ಲಿ ತರ್ತಕ್ಕಂಥ ಒಂದು ಕ್ರೀಡಾ. ಇವತ್ತೇನಪ್ಪ ಅಂತಂದ್ರೆ, ಈ ಬಲ್ಲಟಿಗೆ ಗ್ರಾಮದಲ್ಲಿ ಇವತ್ತಿನ ದಿವಸ ಪ್ರಾರಂಭ ಮಾಡಿರಂದರೆ ಇದಕ್ಕೆ ನನಗೆ ಯಾವತ್ತೂ ತಮ್ಮ ಜೊತೆಗೆ ಇರ್ತೀನಿ. ನಮಗೆ ನಾನು ಯಾವುದು ಕೇಳಿದ್ರು ನಾನು ಎಲ್ಲ ಎಂಬುದಲ್ಲ ಅಂತಕ್ಕಂಥ ಮಾತು ಕೂಡ ಹೇಳಿ.